ಏಯ್ ಏಯ್, ಹೋಗ್ ಬಚ್ಚಿಕ್ ಹೋಗ, ಅವ್ನು ತಗ್ ಮನ್ ತಡ್ಕಿಕ್ ಹೋಗು, ಮನ್ ತಡ್ಕಿಕ್ ಹೋಗು, ಹೋಗು. ಏ ಹೋಗಂಗಿಲ್ಲ, ಹೆಂಗೆ ಹೋಗೋಣ ನೋಡು. ಬಂದ್ರು ಆಗ ಬಂದೇ ಬಿಟ್ರು, ಬಂದೇ ಬಿಟ್ರು ಕಾಣತ್ತೆ. ಓ ಅಪ್ಪನ ತೆಗ್ದಿಕ್ಕದ್ಬಿಟ್ಟು ಅವನು ಎಲ್ಲ ಹೋಗ ತೆಗಿದು ಒಳ್ಳೆ ಸವಸಾತು. ಮನ್ ತಡಿಕ್ ಅಪ್ಪನ ದೊಬ್ಬೋದಾಯ್ತು ತೆಗ್ದು ಬೀರ್ನಾಗಳವ. ನೋಡು, ಅದಕ್ಕೇನೆ ಜಲ್ ಜಲ್ ಬತ್ತಾಳ ಬಚಿಕ್ಕನಂತ. ಹ್ಞೂ, ನಾವು ಅದಕ್ಕೆ ಹಿಂಗ್ ಗುಂಟೆನೆ ಬಂದಿದ್ದು. ಹೋಗ್ಕೊಡ್ದು, ಯಾರು ಒಳಕ್ಕೆ ಹೋಗ್ಕೊಡ್ದು. ಹ್ಞೂ, ನಾವು ಎಲ್ಲ ಜೊತೆಗೆ ಹೋಗ್ಬೇಕು ಒಳಕ್ಕೆ.
ನೀನು ಬರಬೇಡ. ನೀನು ಯಾಕೆ ಬರ್ತೀಯ ನಮ್ಮ ಮನೆ ಯಾಕೆ? ನನ್ನ ಮನೆ ಯಾಕೆ ನೀನು ಕಾಲಿಗೆ ಬೇಡ. ಈಗ ನಾ ಬಂದಿರೋದೇ ನನ್ನ ಕೈಲಿ ಸಹಿಸ್ಕೊಂಬಕ್ಕಾಗ್ತಿಲ್ಲ. ನಮ್ಮ ಮನೆ ಒಳಗೆ ಕಾಲಿಗೆ ಬೇಡ ನೀನು.
ಈಗ ಸಣ್ಣಪಣಯ್ಯ ಹೇಳ್ದಂಗೆ ಕೇಳು, ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ ಇವಾಗ? ಬರಲೇಬೇಕು ಅವರು. ಇವಾಗ ಊರಾಗೆ ನ್ಯಾಯಸ್ಥರಮ್ಮಂಗೇನೆ ಯಾರಿಗೆ ಆಗಲಿ ನ್ಯಾಯ ಹೇಳೋಕ್ಕೆ ಬರ್ತಾರೆ ಅವರು. ಇವಾಗ ಸುಮ್ಮನೆ ಹಂಗೆಲ್ಲ ಮಾತಾಡಬೇಡ ಅವ್ರ ಬಗ್ಗೆ.
ಏ, ನಾವು ಬಿಡ್ಕಮಲ್ಲ ನಮ್ಮ ಮನೆಯಕ್ಕೆ. ಅವಳನ್ನ ಯಾಕೆ ಬಿಡ್ಕೋಬೇಕು ನಾವು? ನಾ ಎಮ್ಮೇನು ಪೊಲೀಸೆ? ಹಾಂ, ನಮ್ಮ ಮನೆಯಾಗ ಬಿಡ್ಕಮಕ್ಕೆ? ಹ್ಞೂನೇ, ನಾನು ಪೊಲೀಸೆ. ಹಾಂ, ಏನು ಇವಾಗ ಎಲ್ಲರ ಮನೆಯಕ್ಕೂ ಹೋಗ್ತೀನಿ, ಎಲ್ಲರಿಗೂ ನ್ಯಾಯ ಕೊಡಿಸ್ತೀನಿ ನಾನು, ನ್ಯಾಯಸ್ತಿ ನಾನು. ಹಾಂ, ಎಲ್ಲನ ಎಷ್ಟು ಜನ ತಕ್ಕನ ಕೊಂಡ್ರು ಸೈ ನಾನು ಹೇಳ್ತೀನಿ, ನಾನು ನ್ಯಾಯಸ್ತಿ ಅಂತ. ಹಾಂ, ಎಷ್ಟು ಜನ ತಗನ ಕೊಂಡ್ರು ಸೈ, ಎಲ್ಲ ಎಷ್ಟು ಜನ ಇರಲಿ, ಎಂಥ ದೊಡ್ಡ ವ್ಯಕ್ತಿಗಳಾಗಿರ್ಲಿ ಹೇಳು. ಹಾಂ, ಅವ್ರು ಎಂತಾರೆ ಆಗಿರಲಿ, ನ್ಯಾಯ ನ್ಯಾಯನೇನೆ. ಹಾಂ, ಬರ್ತೀನಿ ಕಣೆ, ನಾನು ಪೊಲೀಸ್ ಇದ್ದಂಗೆನೇನೆ.
ಈಗ ಅವರು ಬಂದ್ರೇ ಇದು ಬಗೆಹರಿಯೋದು. ಇಲ್ಲ ಅಂತಂದರೆ ಸುಮ್ಮನೆ ಕಂಪ್ಲೇಂಟು ಅದು ಇದು ಅಂತ ಓಡಾಡಬೇಕಾಗುತ್ತೆ ನೋಡ್ರಿ ನೀವು ಸುಮ್ಮನೆ. ಯಾಕಂದರೆ ಎಲ್ಲ ಅವರು ಪಂಚಾಯ್ತಿಗೆ ಹಾಕ್ಸಿದ್ದಾರೆ, ಪಂಚಾಯ್ತಿ ಹತ್ರ ಅವರು ಬಂದೇ ಇದ್ದಾರೆ ಅಂತಂದರೆ ಯಾರ್ಯಾರೆಲ್ಲ ಇದ್ದಾರೆ ಅವ್ರು ಇರಲೇಬೇಕು. ನೀವು ಸುಮ್ಮನೆ ಏನಕ್ಕೆ ಮಾತಾಡ್ತೀರಾ? ಹಾಂ, ನಿಮ್ಮ ದ್ವೇಷ ಅಲ್ಲನ ಆಮೇಲೆ. ಇವಾಗ ಏನಿದ್ರು ಇದೇನು ಬಗೆಹರಿಬೇಕು, ಇದೇನು ಸಮಸ್ಯೆ ಆಗೈತೆ ಇದು ಬಗೆಹರಿಬೇಕು ಅಂತಂದರೆ ಅವ್ರು ಬರಲೇಬೇಕು. ಮನೆಯೊಳಗೆ ಬರಬೇಡ್ರಿ ಅಂತೇಳಿ ಗಲಾಟೆ ಮಾಡಿದರೆ ಅದು ಹೆಂಗೆ ಸರಿಯಾಗುತ್ತೆ? ಹಾಂ, ಏನು ಅವ್ರೇನು ಮನುಷ್ಯರಲ್ವಾ? ಏನಾದರೂ ಓದ್ಕೊಂಡು ಹೋಗ್ಬಿಡ್ತಾರಾ? ಹಾಂ, ಅವ್ರೇನಾದರೂ ಓದ್ಕೊಂಡು ಹೋದರೆ, ಅವ್ರೇನಾದ್ರೂ ನಿಮ್ಮ ಮನೆಗಳದ್ದು ಏನಾದರೂ ದೋಚ್ಕೊಂಡು ಹೋದರೆ ನಾನು ಜವಾಬ್ದಾರಿ, ಸರಿನಾ? ಹಾಂ, ಅವ್ರೇನಾದ್ರು ತಗೊಂಡು ಹೋಗೋಕ್ಕಾಗುತ್ತಾ? ಏನೆಲ್ಲ ಯೋಚನೆ ಮಾಡ್ತೀರಪ್ಪ ನಿಮ್ಮಂಥವ್ರು.
ಅಲ್ಲ, ನನ್ನ ತಮ್ಮನ ಮನೆಯ ಕಾಲಿಕ್ಕೇನೆ ನಮ್ಮ ಮನೆಯೆಲ್ಲ ಹಾಳು ಮಾಡವಳೆ. ಹ್ಞೂ, ಅವಳಿಂದಲೇ ನನ್ನ ತಮ್ಮನ ಮನೆಯೆಲ್ಲ ಹಾಳು ಮಾಡಿ ನಮ್ಮ ಮನೆ ಹಾಳು ಮಾಡಕ್ಕೆ ಬಂದವಳೆ. ಇವಳು ಕಾಲ್ಗುಣ ಸರಿ ಇಲ್ಲ. ಹ್ಞೂ, ಇವಳು ಕಾಲಿಕ್ಕಿರೋ ಕಡೆ ಎಲ್ಲ ಸರ್ವನಾಶ. ಇವಳು ಒಳ್ಳೆಯವಳಲ್ಲ.
ಮುಚ್ಚಲೆ ಬಾಯಿ. ನನ್ನಂದಿದಿ ಅಂದ್ರೆ ಸರಿ ಹೋಗೋದಿಲ್ಲ. ನಿಮ್ಮಂತ ಲೋಪರ್ಗಳು ಕಾಲಿಕ್ಕಿರೋ ಕಡೆ ಎಲ್ಲ ಹಾಳಾಗೋಗುತ್ತೆ. ನನ್ನಂತಳ ಕಾಲಿಕ್ಕೆ ಉದ್ಧಾರ. ಹಾಂ, ನೀವತ್ತು ಎಲ್ಲನ ನಾನು ನ್ಯಾಯ ಕೊಡಿಸಿ ಎಲ್ಲ ಚೆನ್ನಾಗಿ ಒಳ್ಳೇದು ಮಾಡಿರೋರು ಯಾರು ಒದ್ವನೆ ಎದ್ದೋಗಿಲ್ಲ, ಎಲ್ಲ ಚೆನ್ನಾಗೇ ಇರೋದು. ನಿಮ್ಮಂಥವ್ರು ಮಾಡಿದ್ರೆ ಅದೇನೋ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮಂಥರಿಂದ ಆಗೋದು, ನನ್ನಂತಳಿಂದ ಅಲ್ಲ, ನಿಮ್ಮಂಥರಿಂದ ಆಗೋದು. ಪ್ರೀತಮ್ಮನ ಕದ್ ಬರೋಕ್ಕಿಲ್ಲ ಅಮ್ಮ. ಏ, ಅಂಗಡಿ ತಕ್ಕೆ ಜನ ಬರ್ತಾರೆ ಅಂತ ಓತು ಕಾಣತ್ತೆ. ಹ್ಞೂ, ನೀವೇ ಇದ್ದೀರಲ್ಲ, ಅಂಗಡಿ ತಕ್ಕ ಜನ ಬರ್ತಾರೆ ಅಂತ ಅಂತ ಓತು. ಹ್ಞೂ, ಹೋಗ್ರಿ ನೀವೇನು, ನಾನು ಇಲ್ಲೇ ಇರ್ತೀನಿ ಹೊರಗೆ. ಹ್ಞೂ, ಅದೇನಾಗುತ್ತೆ ಆಗಲಿ, ಹೋಗತ್ತೆ. ಹ್ಞೂ, ನೋಡೇ ಬಿಡೋಣ. ಏ, ನಮ್ಮ ಮನೆಗಳ ಪಾತ್ರೆ ಸಾಮಾನೆಲ್ಲ ಚೆಕ್ ಮಾಡಕ್ಕೆ ಬಂದ್ರೆ ನಮ್ಮ ಅವು ಇರ್ತಾವಪ್ಪ ಪಾತ್ರೆ ಸಾಮಾನುಗಳು. ಹ್ಞೂ, ಎಲ್ಲ ಚೆಕ್ ಮಾಡಕ್ಕೆ ಬರ್ತೀವಿ ಅಂತಾರಲ್ಲ, ಎಷ್ಟಿರಬೇಡ. ನಾ ಲಸ್ಮಕ ಒಳಗೆ ಬಂದ್ರೇನು ಒಪ್ಪದು, ಇಲ್ಲ ಅಂತಂದ್ರೆ ನಾವು ಒಪ್ಪಲ್ಲ. ಹ್ಞೂ, ಓ, ನಮ್ಮ ಮಿಕ್ಸಿ ಕುಕ್ಕರ್ ಹೊತ್ಕೊಂಬಂದಿರ ಹೇಳ್ಬಿಟ್ರೆ ಇನ್ಯಾರೂ ಇಲ್ಲ.
ಬಗೆಹರಿಯಲ್ಲ ನೋಡ್ರಿ, ಹಿಂಗೆ ಇರುತ್ತೆ. ಸುಮ್ಮನೆ ಮುಂದೆ ಸಮಸ್ಯೆಗಳು ಆಗ್ತಿರ್ತವೆ. ಇದು ಸಣ್ಣ ಸಣ್ಣ ಜಗಳ ಎಲ್ಲ ದೊಡ್ಡ ದೊಡ್ಡ ಜಗಳ ಆಗುತ್ತೆ. ಇದನ್ನು ಬಗೆಹರಿಸ್ಕೋಬೇಕಂತಂದ್ರೆ ನೀವು ಇದು ಹೆಂಗೆ ಹೋಗ್ತೈತೆ ಹಂಗೆ ಅವ್ರೇನು ಹೇಳ್ತಾ ಇದ್ದಾರೆ, ನಮ್ಮ ಲಕ್ಷ್ಮಕ್ಕ ಇದ್ರೇನೆ ನಾವು ಬರೋದು ಅಂತ ಅವರು ಹೇಳ್ತಾ ಇದ್ದಾರೆ. ಹ್ಞೂ, ನೀವು ಇದನ್ನ ಬಗೆಹರಿಸ್ಕೋಬೇಕಂತಂದರೆ ನೋಡ್ರಿ, ಈ ಸುಮ್ಮನೆ ಬರಲಿ. ಹ್ಞೂ, ನಾನು ಅದಕ್ಕೆ ಜವಾಬ್ದಾರಿ.
ನಮ್ಮ ಮನೆ ಹಾಳಾಗೋಗುತ್ತಾವಳ, ನಮ್ಮ ಮನೆಯ ಕಾಲಿಕ್ಕಿರೆ ಏನು ಬೇಡ, ನಮ್ಮ ಮನೆ ಕಾಲಿಕ್ಬಾರ್ದವಳು. ಅವಳು ಕಾಲ್ಗುಣ ಸರಿ ಇಲ್ಲ. ನಮ್ಮ ಸಾಕಾಲೆ ನನ್ನ ಮೈದ ಮನೆಗೆ ಬಂದು ಅಲ್ಲೆಲ್ಲ ಹಾಳು ಮಾಡಿ, ಮನೆಗಳನ್ನೆಲ್ಲ ಹಾಳು ಮಾಡಿ.
ಚಮ್ಮ ಸಾಕು, ಏನು ಮಾತಾಡ್ತೀಯ? ಇಬ್ಬರು ದೊಡ್ಡವರಾಗಿ ಯಾರಿಗಾನ ಬುದ್ಧಿ ಹೇಳೋರಾಗಿ ಹಿಂಗೆ ಮಾತಾಡ್ತಾ ಇದ್ರಲ್ಲ, ನಿಮ್ಗೆ ಗೊತ್ತಾಗೋದಿಲ್ವಾ? ಹಾಂ, ಅದ್ರಾಗ ಏನೈತೆ? ಬರಲಿ, ಅವ್ರು ಬಂದ್ರೇನೆ ಇದು ಬಗೆಹರಿಯೋದು. ನಾನು ಹೇಳ್ತಾ ಇದ್ದೀನಿ, ಇಲ್ಲ ನಾನು ಬರೋದಿಲ್ಲ. ಲಸ್ಮಕ್ ಬರೋಲ್ಲ ಅಂದರೆ ನಾನು ಬರೋದಿಲ್ಲ. ಹ್ಞೂ, ಅಷ್ಟೇನೆ. ಇದು ಬಗೆಹರಿಬೇಕೆ ಇಲ್ಲಿಗೆ. ಏನಿನ್ನ ಮುಂದಕ್ಕಿನ್ನ ಹೋಗ್ತೀರಾ ಕೋರ್ಟು ಕಚೇರಿ ಅಂತ ನೋಡ್ರಿ, ಏನು ಮಾಡ್ತೀರಾ? ಕಂಪ್ಲೇಂಟು ಕೋರ್ಟು ಕಚೇರಿ ಅಂತ ಅಲ್ದಾಡ್ಬೇಕಾಗುತ್ತೆ. ಅಲ್ದಾಡಿಸ್ತಿದ್ದೀನಿ ಅಷ್ಟೇನೆ. ಹ್ಞೂ, ನಾನೇನೋ ಬಿಡು ಅಂತ ಈಗಲೇ ಫೋನ್ ಮಾಡೋಣ, ಈಗಲೇ ಕರ್ಸೋಣ. ಹಾಂ, ಈಗಿಂದ ಈಗಲೇ ಕರೆಸ್ಬಿಡ್ತೀನಿ ನೋಡ್ರಿ. ಸುಮ್ಮನೆ ಇದು ಮಾಡಬೇಡ್ರಿ. ಓ, ಏನು ನೀವು ಮಾತಾಡ್ತೀರಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಹ್ಞೂ, ಎಲ್ಲನ ಕೆಲಸ ಮಾಡಬೇಕು, ದುಡಿಬೇಕು, ತಿನ್ನಬೇಕು. ಸುಮ್ಮನೆ ಅದು ಇದು ಅಂತ ಹೇಳಿ ಇಲ್ಲದ್ದೆಲ್ಲ ಮಾತಾಡಿದ್ರೆ ಈ ಯಾರೋ ನಂಬೋದಿಲ್ಲ ಇವಾಗಿನ ಕಾಲದಲ್ಲಿ.
ಬಿಡಪ್ಪ, ನೇನು ಬರ್ಲಿ ಅವಳು. ಇವೆಲ್ಲ ಇವರು ಹಿಂಗೆ ಮಾತಾಡ್ತಾರಲ್ಲ. ಏನು ಅವಳೇ ನೀನು ದೊಡ್ಡಿದೆ, ಊರಾಗ ಮಸ್ತಾಗಿನ್ನ ಇರ್ತಾರಪ್ಪ ದೊಡ್ಡರು. ಅಂತಾರನ್ನ ಕರ್ಕೊಂಬಂದ್ರ ಆತು. ಏನು ಇಂಥವಳೆಲ್ಲ ಬರ್ಬೇಕು ನ್ಯಾಯ ಕೊಡ್ಸಕ್ಕೆ, ನ್ಯಾಯ ಹೇಳಕ್ಕೆಲ್ಲನ?
ಲಾಯರ್ ನಿಕ್ತಾರಲ್ಲ ಅವ್ರ ಕಡೆಗಳಾರ್ದು ಹೆಂಗೆ ಅಂತ ಹಂಗೆ ಬಾಲವನು ರತ್ನಮ್ಮನೂ ಇವಾಗ ಇವ್ರನ್ನ ಕರ್ಕೊಂಬಂದಿರೋದು. ಹ್ಞೂ, ಇವ್ರ ಕಡೆಗಳ ಲಾಯರ್ ಇವರು, ಇವ್ರ ಕಡೆಗಳಾರು ಕರ್ಕೊಂಬಂದವ್ರೆ. ನಾನು ಇವಾಗ ಜಡ್ಜು ಅಷ್ಟೇನೆ. ಅರ್ಥ ಆಗುತ್ತಾ ಹೇಳೋದು? ಅವ್ರು ಯಾರು ಲಾಯರ್ ಇಕ್ಕಿರ್ತಾರೆ ಅವರೇ ವಾದ ಮಾಡೋದು ಅವ್ರ ಪರವಾಗಿ. ನೀವು ಯಾರನ್ನ ಇಕ್ಕಿದ್ರೆ ನೀವು ಇರ್ತಾ ಅನ್ನೋಂಥವ್ರನ್ನ ಯಾರನ್ನ ಇಕ್ಕಿರಲ್ವೇ ನೀವು ಲಾಯರ್ನ? ಆಗ ಹಂಗೆ. ಹ್ಞೂ, ಅವ್ರು ಇದ್ರೇನೆ ಮತ್ತೆ ಬಗೆಹರಿಯೋದು ಇದು ಕೇಸು. ಆಗ ಹಂಗೆ ಅದನ್ನ ಅರ್ಥ ಮಾಡ್ಕೊಳ್ರಿ ಫಸ್ಟು. ಅದು ಅರ್ಥ ಆದರೆ ನಿಮಗೆಲ್ಲ ಅರ್ಥ ಆಗುತ್ತೆ.
ನಾವ್ ಯಾವ ಲಾಯರ್ನ ಇಕ್ಕಿಲ್ಲ. ನಾವ್ಯಾಕೆ ಇಕ್ಕಕ್ಕೆ ಹೋಗೋಣ? ನಾವೇ ತಮ್ಮೇನು ನಮ್ಮ ಪರವಾಗಿ ಸುಮ್ಮನೆ ಮಾತಾಡಕ್ಕೆ ಬರುತ್ತೆ ಅಷ್ಟೇ, ನಯಮೇನು ಹಂಗೇನಿಲ್ಲ. ಇವಳಂಗೇನು ಜೋರು ಮಾಡಕ್ಕೆ ಬರಲ್ಲ ಅದೇನು ಪಾಪ.
ಮಾತಾಡ್ತಲ್ಲ ನಿಮ್ಮ ಪರವಾಗಿ. ಹ್ಞೂ, ಅವ್ರು ಯಾಕೆ ಮಾಡ್ತಾರೆ, ಅವ್ರು ಯಾಕೆ ಹಂಗೆ ಮಾಡೋ ಅಂತವ್ರಲ್ಲ ಹಂಗೆ ಅಂತ ಹೇಳಿ ನಿಮ್ಮ ಪರವಾಗಿ ಮಾತಾಡ್ತಲ್ಲ. ಹ್ಞೂ, ಅವರೆಲ್ಲ ನಿಮ್ಮ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂದಮೇಲೆ ಅದು ನೀವು ಇಕ್ಕಿರೋ ಅಂಥ ಲಾಯರ್ಗಳವರು.
ಅದೇ ಮತ್ತೆ ಕರೆಕ್ಟಾಗಿ ಹೇಳಿದ್ರು ನೋಡಿ ಗೌಡ್ರು. ಅವ್ರ ಜಡ್ಜು, ನಾವೆಲ್ಲ ಲಾಯರ್ಗಳು. ಇವರೆಲ್ಲ ಇದೇನು ತಪ್ಪೈತೆ ಅದು ಅಷ್ಟೇನೆ. ಕರೆಕ್ಟಾಗಿ ಹೇಳಿರು. ನಾ ಇವ್ರ ಕಡೆಗಳಾರ ಯಾರು ಲಾಯರ್ ಅವ್ರನ್ನ ಕರ್ಕೊಂಬಂದ್ರೆ ಅವ್ರ ಕಡೆಗಳಾರ ಯಾರು ಅವ್ರನ್ನ ಕರ್ಕೊಬರ್ಲಿ ಹೇಳು. ನೀವು ಜಡ್ಜ್ ಅದೇನು ತೀರ್ಪು ಕೊಡ್ತೀರ ಅದಾಗ್ಲಿ ಹೇಳು ಅಷ್ಟೇ. ನಡೀರಿ ನೋಡೋಣ. ಎಲ್ಲ ಬಚ್ಚಿಕಾಕ್ ನೋಡ್ತಾರೆ, ನಡೀರಿ ಗೌಡ್ರೆ, ಒಳಗೆ ಹೋಗೋಣ ನಡೀರಿ. ನೋಡ್ರಿ ನೋಡ್ರಿ ಅಪ್ಪನ ತಿರ್ಗ. ಗೌಡ್ರು ಹೋದ್ರೆ ಒಳಗೆ ತಿರ್ಗಿ ಬಚ್ಚಿ ಗಿಚ್ಚಿ ಕೇಳು. ನೋಡ್ತೀವಿ ತಡಿ. ಸಿಗ್ಬೇಕು ಬೀರ್ನಾಗೆ ಅವಾಗಿರೋದು. ಸರಿ ಸರಿ ಕ್ಯಾಕ್ ಕ್ಯಾಕ್ ಸುಗುಳ್ತಿ ಉಗುಳ್ತಾರೆ ಮಕ್ಕಿ. ಲಕ್ಷ್ಮಿ ಬಂದಿರೋದು ನೋಡಿದ್ರೆ ನಮ್ಮ ಮನೆಗೆ ಮೈಯೆಲ್ಲ ಉರಿತೈತೆ. ಯಾರ ಮನೆಯಾಗ ಬಂದಾಗ ಯಾರ ತಾಗ ಆಟ ಆಡ್ದಂಗೆ ನಮ್ಮ ತಾಗ ಆಟ ಆಡಕ್ಕೆ ಬರಬಾರ್ದವಳು, ನನ್ನೇ ಎದುರ್ಸಕ್ಕೆ ಬರ್ತಾಳೆ. ನೋಡಕ್ಕೆ ಹೋಗಿ ಅವ್ರದಲ್ಲಿ. ನೋಡ್ಲಾಳು, ಅದೇನು ನೋಡ್ತಾರೆ ನೋಡ್ಲಾಳು ಬೀರ್ನಾಗ. ಅಂದ್ರೇನು ನೋಡ್ತಾ ಇದ್ದಾರೆ. ಹೋಗಿ ಒಳಕ್ಕೆ. ನನ್ಗೆ ಹಂಗೆ ಸಿಟ್ಟು ಬಂತು. ಅವಳು ಲಕ್ಷ್ಮಿ ನಮ್ಮ ಮನೆಗೆ ಕಾಲಿಗೆ ಕೇಳು, ಮತ್ತೆ ನಮ್ಮ ಬೇಡ ಅಂದ್ರೆ ಅವರು ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ ಅಂತಾರೆ ಅವರು. ಗೌಡ್ರು ಅದಕ್ಕೆ ಯಾಕಂತೇಳಿ ಅದಕ್ಕೆ ಒಳಗೆ ಕರ್ಕೊಂಡವ್ರು. ಬಂದ್ರು ಬರ್ಲಾಳ ಅಂತ. ಥೂ, ಅವಳ ಮನೆಗೆ ಕಾಲಿಕ್ಕಿರೋದು ಮತ್ತೆ ನಿನ್ನ ಕರ್ದು ಬಂತು. ಎಲ್ಲ ಅಂಗಡಿ ತಕ್ಕೆ ಜನ ಬರ್ತಾರೆ, ಹಂಗೊಬ್ರು ಹಿಂಗೊಬ್ರು ಬರ್ತಿರ್ತಾರೆ. ಅದಕ್ಕೆ ನಾನು ಅಂಗಡಿ ತೆಗಿದ್ದೆ, ಬಾಗಿಲು ತೆಗ್ದಿದ್ದೀನಿ, ಬಾಗ್ಲು ಹಾಕೋಕ್ಕಾಗಲ್ಲ. ನಾನು ಬಾಗ್ಲು ಹಾಕಿದ್ದೀನಿ ಅಂದರೆ ದೀಪಿ ಅಂಗಡಿ ಮಸ್ತ್ ವ್ಯಾಪಾರ. ಅದಕ್ಕೆ ನಾನು ಬಾಗ್ಲು ಹಾಕಲ್ಲ. ನಾನು 24 ಅವರ್ಸು ಓಪನ್ ಮಾಡಿರ್ತೀನಿ. ನಾನು ಅದಕ್ಕೆ ಮತ್ತೆ ನಾನು ಯಾವತ್ತೂ ಬಾಗ್ಲು ಹಾಕಕ್ಕೆ ಹೋಗಲ್ಲ. ಅದಕ್ಕಾಗಿ ತಿರ್ಗಲ್ಲಿ ಯಾರು ಯಾವ ಥರ ಹೊತ್ಕೊಂಡು ಹೋಗ್ತಾರೆ. ಇವಾಗ ಏನೇನು ಮಾತಾಡ್ತಾವ ತಡಿ. ಮಾತಾಡ್ಲಿ, ಗೊತ್ತಾಗುತ್ತೆ. ಎಷ್ಟು ಇದನ್ನು ಮಾಡ್ತಾಳಕ್ಕ ಇವಳು ಲಕ್ಷ್ಮಿ. ಬರ್ಲಿ, ನನ್ನ ತಗೇನೋ ಕಡ್ಸ್ಕೊಂಡು ಹೋಗ್ತಾಳೆ. ಬಾಯಿಗೆ ಬಂದವಿನ್ ಕಿಕ್ಕಲ್ಲ, ಯಾವಳ ತಗ ಆಟ ಆಡಕ್ಕ ನನ್ನ ತಗ ಆಟ ಆಡ್ತಾಳೆ. ಏ ಗೌಡ್ರನ್ನ ಇಕ್ಕೊಂಡಾಳ ಅವಳು. ಗೌಡ್ರಿಗೆ ಅವಳಿಗೂ ಮೊದಲಿಂದ ಸಂಬಂಧ ಐತೆ. ಅವಾಗ ಅಲ್ಲಿ ಅಲ್ಲೆಲ್ಲನ ಆಡ್ತಾಗಿದ್ರಂತೆ. ಅದೆಲ್ಲನ ಗೊತ್ತಾಗಿತ್ತು ಊರಿನ ಜನಕ್ಕೆಲ್ಲನ. ಊರಿನ ಜನ ಎಲ್ಲನ ಅವಾಗ ಹಂಗಂಬಾರು. ಊರಾಗೆಲ್ಲ ಹಂಗಂಬಾರು. ಯಾವಾಗ ರಶ್ಮಿ ನಿನ್ ಬಿಟ್ಟರೆ ನಾನು ಬದುಕಲ್ಲ, ನಿನ್ ಬಿಟ್ಟರೆ ನಾನು ಇರಲ್ಲ ಅಂತ ಹೇಳಿ ಅಂಬಾರಂತೆ. ಊರಾಗೆಲ್ಲ ಹಂಗಂಬಾರ ಅವಾಗ. ಅವ್ರಿಗೂ ಅವ್ರಿಗೂ ಏನೋ ಸಂಬಂಧ ಐತಿ. ಕಣಿ ಐತಿ, ಏನೋ ಇಲ್ದಲೆ ಹಂಗೆ ಆಗಲ್ಲ. ಅದಕ್ಕೆ ಮತ್ತೆ ಅವಳು ಬರ್ಲಿ ಒಳಕ್ಕೆ ಅಂತ ಹೇಳಿರೋದು. ಹಂಗೇನಂಗಾರೆ ನನಗೆ ಗೊತ್ತಿರಲಿಲ್ವಲ್ಲ ವಿಷಯ. ನನ್ನ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ನನ್ನ ಕೊಡಿಸ್ಕೊಂಡೇ ಹೋಗ್ತಾಳೆ ಅವಳು. ಸರಿಯಾಗಿ ಅಂದೇ ಕಳ್ಸೋದು ಅವಳನ್ನ. ನಮ್ಮ ಮನೆಯಿಂದ ಆಚೆಗೆ ಹೋಗ್ತಾಳಲ್ಲ, ಯಾವಳ್ತ ಆಟ ಆಡ್ದ ಎಲ್ಲರನ್ನ ಎದುರ್ಸ್ಕೊಂಡು ತಿಂದಂಗೆ ನನ್ನ ಎದುರ್ಸ್ಕೊಂಡು ತಿನ್ಬೇಡ ನೀನು ಅಂತೀನಿ. ಇನ್ನು ಹೇಳ್ತೀನಿ ಸೊಸರಿಯಾಗ ಏನು ನಾನೇನು ಕಂಡಿಲ್ಲ ಅಂತಲ್ಲ, ಎಲ್ಲ ಗೊತ್ತೈತೆ ಹೋಗಿ ನೀನು ಬಂಡವಾಳ ಅಂತಂದು. ಏ ಎಲ್ಲರೂ ಊರಾಗೆಲ್ಲ ಹಂಗೆ ಅಂತ. ಲಕ್ಷ್ಮಕ್ಕ ಹಿಂಗೈತೆ ಕತೆ ಅಂತ ಎಲ್ಲರಿಗೂ ಗೊತ್ತೈತಿ. ನೀನು ದೊಡ್ಡ ಸಾಚಮ್ಮಂಗೆ ಮಾತಾಡ್ತಾಳೆ ಅರ್ಥಗ ನಾನು. ಏನೇನು ತಪ್ಪು ಮಾಡೇ ಇಲ್ಲ ಇವಳಮ್ಮಂಗೆ ಮಾತಾಡ್ತಾಳೆ. ಮೂಲೆ ಅಂತಾಳೆ ಸೊಸರಿಯಾಗ ಹೇಳ್ತೀನಿ. ಅಡಿ ಹೋಗಿ ನೋಡ್ತೀನಿ. ಅಂಗಡಿ ತಕ್ಕ ಹೋಗು ರೀತಾಕ, ನೀನು ಅಂಗಡಿ ತಕ್ಕ ಜನ ಬರ್ತಾರೆ ಪಾಪ. ಸುಮ್ಮನೆ ಕೆಲ್ಸಕ್ಕೆ ಬರ್ದಕ್ಕೆ ಇಂಥಕ್ಕೆಲ್ಲ ಏನು. ಅಲ್ಲ, ಇವ್ರಿಗೆ ನ್ಯಾಯ ಹೇಳಕ್ಕೆ ಬಂದಿರೋ ಮಾನ ಮರ್ಯಾದೆ ಬೇಡ್ವಿ. ಇವಳನ್ನ ಜೊತೆ ಮಾಡ್ಕೊಂಡು ನ್ಯಾಯ ಹೇಳಕ್ಕೆ ಬಂದಾರಲ್ಲ ಅವರು, ಅವ್ರೆಂಥ ದೊಡ್ಡ ವ್ಯಕ್ತಿ ಅಂತ ಹೇಳೋಣ. ಮಿಕ್ಸಿ ಕುಕ್ಕರ್ಗೆಲ್ಲನೇ ಹೋಗ ಮತ್ತೆ ನಾನೇ ಕೊಡಿಸ್ತೀನಿ ಮಿಕ್ಸಿ ಕುಕ್ಕರ್ದು ಯಾವ ಲೆಕ್ಕ ಅಂಬರ್ ಇನ್ನೊಬ್ರು ಯಾರನ್ನ ಆಗಿದ್ರೆ. ಅದೇ ಮತ್ತೆ. ಏ ಅವರು ನ್ಯಾಯದಾರಲ್ ತಗ. ನ್ಯಾಯ ಹೇಳೋರು ನ್ಯಾಯದಾರ ಆಗಬೇಕು. ಅದು ಮಿಕ್ಸಿ ಕುಕ್ಕರ್ ಹೋಗ ಮತ್ತೆ ನಾನೇ ಕೊಡ್ತೀನಿ ಅಂಬರ್ ಇನ್ನೊಬ್ರು ಯಾರನ್ನ ಆಗಿದ್ರೆ. ಅವಕ್ಕೆಲ್ಲ ಯಾರನ್ನ ಹೇಳಕ್ ಬರ್ತಾರೆ 10,000 ರೂಪಾಯಿಗೆಲ್ಲ ನಂಬರ್. ನೋಡಿದ್ರಲ್ಲ ವೀಕ್ಷಕರು, ಇವಾಗ ಹೋಗಿದ್ದಾರೆ. ಮಿಕ್ಸಿ ಕುಕ್ಕರು ಸಿಗ್ತಾವ ಹೆಂಗೋ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. Okay friends, thank you, tata, bye bye, see you.